ಇತ್ತ ಹಿಜ್ಬುಲ್ ಉಗ್ರ ಸಂಘಟನೆಯ ಮುಖ್ಯಸ್ಥ ಸಲಾವುದ್ದೀನ್ ಭಾರತದ ಮೇಲಿನ ಉಗ್ರರ ದಾಳಿಯನ್ನ ಒಪ್ಪಿಕೊಂಡಿದ್ದಾನೆ. ಭಾರತದಲ್ಲಿ ಎಲ್ಲಿ ಬೇಕಾದರೂ ನಾವು ದಾಳಿ ನಡೆಸ್ತೇವೆ, ಹಿಜ್ಬುಲ್ ಉಗ್ರ ಸಂಘಟನೆಗೆ ಪಾಕಿಸ್ತಾನದಿಂದ ಹಣ ಸಿಗುತ್ತೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಶಸ್ತ್ರಾಸ್ತ್ರಗಳನ್ನ ಖರೀದಿಸಲಾಗುತ್ತೆ ಅಂತ ಪಾಕ್ ಮಾಧ್ಯಮವೊಂದು ನಡೆಸಿದ ಸಂದರ್ಶನದಲ್ಲಿ ಸಲಾವುದ್ದೀನ್ ಹೇಳಿಕೆ ನೀಡಿದ್ದಾನೆ. ಅಮೆರಿಕ ಈತನನ್ನ ಉಗ್ರ ಅಂತ ಘೋಷಿಸಿದ ಬೆನ್ನಲ್ಲೇ ವಿಡಿಯೋ ಟೇಪ್ ಒಂದನ್ನ ಈತ ರಿಲೀಸ್ ಮಾಡಿದ್ದ. ನಾನು ಉಗ್ರ ಅನ್ನೋದಕ್ಕೆ ಯಾವ ರೀತಿಯ ಸಾಕ್ಷ್ಯ ಇದೆ ಅನ್ನೋದನ್ನ ಬಹಿರಂಗ ಪಡಿಸಲಿ ಅನ್ನೋ ಸವಾಲನ್ನ ಕೂಡ ವಿಶ್ವದ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳುವ ಅಮೆರಿಕಕ್ಕೆ ಸವಾಲೆಸೆದಿದ್ದು, ಇದೀಗ ಪಾಕ್ ಮೀಡಿಯಾ ಒಂದಕ್ಕೆ ಈತ ರಿಯಾಕ್ಟ್ ಮಾಡಿರುವ ಕೆಲವೊಂದು ಮಾಹಿತಿಗಳು ಸಿಕ್ಕಿರೋದು. ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ನಾವು ದಾಳಿಯನ್ನ ಮಾಡ್ತೇವೆ, ನಮಗೆ ಬೇಕಾದ ವೆಪನ್ಸ್ಗೆ ಅಂದ್ರೆ ಶಸ್ತ್ರಾಸ್ತ್ರಗಳಿಗೆ ಪಾಕ್ನಿಂದ ಹಣ ಕೂಡ ಸರಬರಾಜಾಗುತ್ತೆ, ಹಾಗಾಗಿ ಭಾರತದ ಮೇಲಿನ ಉಗ್ರರ ದಾಳಿ ಪಾಕ್ ಪ್ರಚೋದಿತವಾಗಿರುತ್ತೆ, ಅಂದ್ರೆ ಪಾಕ್ನಿಂದ ಹಣ ಅದಕ್ಕೆ ಲಭ್ಯವಾಗುತ್ತೆ ಅನ್ನೋದನ್ನ ಸಲಾವುದ್ದೀನ್ ಒಪ್ಕೊಂಡಿದ್ದಾನೆ. ಸಲಾವುದ್ದೀನ್ ಹಿಜ್ಬುಲ್ ಉಗ್ರ ಸಂಘಟನೆಯ ಮುಖ್ಯಸ್ಥ. ಈತ ಪಾಕಿಸ್ತಾನಿ ಮೀಡಿಯಾ ಒಂದಕ್ಕೆ, ಮಾಧ್ಯಮವೊಂದಕ್ಕೆ ಮಾತನಾಡಿರುವ ಕೆಲವೊಂದು ಮಾಹಿತಿಗಳು ಲಭ್ಯವಾಗಿರುವುದು. ಭಾರತದಲ್ಲಿ ಎಲ್ ಬೇಕಾದ್ರೂ ನಾವು ದಾಳಿಯನ್ನ ನಡೆಸ್ತೀವಿ, ಹಿಜ್ಬುಲ್ ಉಗ್ರ ಸಂಘಟನೆಗೆ ಪಾಕಿಸ್ತಾನದಿಂದ ಹಣ ಸಿಗುತ್ತೆ, ಹೀಗಾಗಿ ಆ ಹಣದಿಂದ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡ್ತೀವಿ, ಭಾರತದಲ್ಲಿ ಎಲ್ ಬೇಕಾದ್ರೂ ದಾಳಿಯನ್ನ ನಡೆಸುವ ಸಾಮರ್ಥ್ಯ ಇದೆ ಅನ್ನುವ ಹೇಳಿಕೆಯನ್ನಾಯ್ತಾ ಪಾಕ್ ಮಾಧ್ಯಮಕ್ಕೆ ನೀಡಿದ್ದಾನೆ.